ನಿಮ್ಮ ಊರಾಗ ಯಾರು ಮಕ್ಳು ಆಲಾರ್ದು ಏನ್ರ ಅದಾರ?
ಅದಾರಲ್ಲ, ಹತ್ತು ಹದಿನೈದು ವರ್ಷ ಗಟ್ಟಲೆ ಮಕ್ಳು ಅದಾರ, ಅದೇ ಅದಾರ.
ಹೌದು ರೀ, ನಾ ಅದೇ ನಾವು ಸರ್ಕಾರ ದವಾಖಾನಿಂದ ಬಂದಿದ್ದೀವಿ.
ಹಾಂ, ಇಲ್ಲಿ ಕರ್ಸಿದ್ದಪ್ಪ ಅಂತೇಳಿ ಅದನ್ರಿ.
ಹಾಂ ರೀ.
ಹಿಂಗೆ ಮುಂದೆ ಸ್ಟೇಟ್ ಹೋದ್ರ ಲೆಫ್ಟಿಗೆ ಅದ.
ಡಾಕ್ಟ್ರ್ ಬಾಂಬೆದಿಂದ ಬಂದಾರ ಇವರು.
ಹಾಂ, ನಮಸ್ಕಾರ ಸರ್. ಹೋರಿ ಹಿಂಗೆ ಮುಂದೆ ಹೋರಿ, ಮುಂದೆ ಹೋಗಿ ಲೆಫ್ಟಿಗೆ ಹೋರಿ, ಅವ್ರ ಮನೆ ಇಲ್ಲೇ ಅದ ನೋಡ್ರಿ.
ಅದ್ರ ಸ್ಪೆಷಲ್ ಸ್ಪೆಷಲಿಸ್ಟ್ ರೀ ಇವರೆಲ್ಲ. ಮುಂದೆ ಅಣ್ಣಾರ, ಇದು ಕರೆಸಿದ್ದಪ್ಪನ ಮನೆ ಏನು?
ಹೌದು ರೀ, ಕರ್ಸಿದ್ದಪ್ಪಣ್ಣವ್ರ ಮನೆ. ಬರ್ರಿ ಬರ್ರಿ.
ನಮಸ್ಕಾರ ರೀ, ನಾವು ಅದೇ ಸರ್ಕಾರ ದವಾಖಾನಿಂದ ಬಂದೇವ್ರಿ.
ನಮಸ್ಕಾರ ರೀ. ಹಾಂ ರೀ, ನಮಸ್ಕಾರ.
ಇವರು ಪಂಜಾಬ್ ಡಾಕ್ಟ್ರ್ ರೀ. ಮಕ್ಳು ಆಲಾರವ್ರಿಗೆ ಇಂಜೆಕ್ಷನ್ ಮಾಡ್ತಾರೆ ಇವರು, ಮಕ್ಳು ಆಗಂಗೆ.
ಹಾಂ ರೀ, ಹಾಂ ಹಾಂ ರೀ,
ಏನು
ಸರ್ಕಾರ ದವಾಖಾನಿಂದ ಕಳ್ಸ್ಯಾರ ನಮಗೆ.
ಹಾಂ ರೀ,
ಫ್ರೀ ಇಂಜೆಕ್ಷನ್ ರೀ.
ಫ್ರೀ ರೀ. ಹಾಂ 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 ರೀ.
ಏನು ಫ್ರೀ ಇಂಜೆಕ್ಷನ್ ಮಾಡ್ತೀವಿ ರೀ. ಅಲ್ಲಿ ಕೇಳಿದವ್ರು ಒಬ್ರಿ ಮುತ್ಯಾರಿಗೆ, ಅವ್ರು ನಿಮ್ಮ ಹೆಸರು ಹೇಳಿದ್ರು, ನಿಮ್ಗೆ ಹತ್ತು ವರ್ಷ ಆಯ್ತು ರೀ ಮಕ್ಕಳಾಗಿಲ್ಲತ್ತಲ್ಲ.
ಹೌದು ರೀ, ಎಲ್ಲ ಕಡೆ ತೋರಿಸಿದೇವಿ, ಏನು ಮಕ್ಕಳನ್ನೇ ಆಗಲಿಲ್ಲ.
ಹ್ಞೂ, ಅದಕ್ಕೆ ನಿಮ್ಮ ಮನೆಗೆ ಕರ್ಕೊಂಬಂದಿರೋ ಡಾಕ್ಟ್ರನ್ನ.
ಅದಕ್ಕೆ ಪಂಜಾಬ್ದವ್ರು ಹತ್ತೀರಿ, ಕನ್ನಡ ಮಾತಾಡ್ತಿರಲ್ಲ ರೀ?
ಹತ್ತು ವರ್ಷ ಐತ್ರಿ ಇಲ್ಲೇ.
ಹತ್ತು ವರ್ಷ ಇಲ್ಲೇ ಅದಾರ ರೀ, ಬಂದು ಇಲ್ಲೇ ಐತ್ರಿ.
ಹೋಗ್ತೋರ್ದ ಹಂಗಂದ್ರೆ ಬರಾಬರಿ ಆಯ್ತು.
ಹ್ಞೂ, ಎಕ್ಸ್ಪೀರಿಯನ್ಸ್ ಐತ್ರಿ ಇಲ್ಲೇ.
ಹಾಂ ಹೌದು ರೀ. ಹಾಂ,
ಉತ್ತರ ಕನ್ನಡ, ಬೆಂಗಳೂರು ಕನ್ನಡ, ದಕ್ಷಿಣ ಕನ್ನಡ, ಕೋಲಾರ ಕನ್ನಡ ಎಲ್ಲ ರೀ.
ಓಹೋ, ಎಲ್ಲ ಕಡೆ ಅಡ್ಡಾಡ್ರಿ. ಹಾಂ
ನಾವು ಸರ್ಕಾರದಿಂದ ಕಳ್ಸ್ಯಾರ ನಮ್ಗೆ.
ಕಳ್ಸ್ಯಾರ ನಿಮ್ಗೆ
ಹಾಂ ರೀ.
ಟ್ಯಾಬ್ಲೆಟ್, ಇಂಜೆಕ್ಷನ್ ಅದಾವೆ ರೀ.
ಇಂಜೆಕ್ಷನ್ ಅದಾವ ರೀ.
ಹ್ಞೂ
ಮತ್ತು ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು ರೀ, ಹೆಂಗೆ ಮಾಡ್ಬೇಕು, ಹೆಂಗಿಲ್ಲ, ಯಾವ ಸ್ಟೈಲ್ನಾಗ ಮಾಡ್ಬೇಕು ಎಲ್ಲ ಅವೆಲ್ಲ ಅದಾವ್ರಿ.
ಹ್ಞೂ ಹ್ಞೂ ಹ್ಞೂ
ನಾವು ಹೇಳ್ಬೇಕು ರೀ ನಿಮಗೆಲ್ಲ, ಒಳಗೆ ಹೇಳ್ತೇವೆ ರೀ. ಅದು ಎಲ್ಲ ಅದಾವ.
ಎಲ್ಲ ಸರ್ಕಾರದಿಂದ ಹೇಳ್ಕೊಟ್ಟಾರ ನಿಮ್ಗೆ, ಅದನ್ನ ಹೇಳ್ಕೊಡ್ಬೇಕತ್ ನಿಮ್ಗೆ.
ಎಲ್ಲ ಹೇಳ್ಯಾರ ರೀ ನಿಮ್ಗೆ, ಎಲ್ಲ ಥರ ಹೇಳೇಬಿಟ್ಟಾರ ರೀ.
ಹಾಂ, ಹೇಳ್ಯಾರ ಅವರು.
ಅದೇ ಟ್ರೈನಿಂಗ್, ಅದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ ನಮ್ಗೆ. ಅದೇ ಐದು ವರ್ಷ ಅದೇ ಕಲ್ತೇವ್ರಿ ನಾವು.
ಹಾಂ, ಓ
ನೀವು ಓಕೆ ಅಂದ್ರೆ ಒಳಗೆ ಬರ್ತೇವೆ ರೀ, ಬ್ಯಾಡ ಮತ್ತೆ ನೆಕ್ಸ್ಟ್ ಮನೆಗೆ ಹೋಗ್ತೇವೆ.
ಏ ಬರ್ರಿ ಅಪ್ಪ, ನಮಗೆ ಐತಿ, ನೀವು ಬಂದಂಗೆ ದೇವ್ರು ಬಂದಂಗೆ ಆಯ್ತು.
ಬೇರೆ ಬೇರೆ ಹೇಳ್ಕೊಡ್ಬೇಕು.
ಬರ್ರಿ ಅಪ್ಪ, ಬರ್ರಿ, ನಮ್ಮ ಅವ್ರು ಬಿಟ್ಟು ಮಾಡಿಸ್ತೀನಿ ಬರ್ರಿ.
ಹ್ಞೂ,
ಡಾಕ್ಟ್ರ್ ಬಂದಾರ ಅಣ್ಣ, ಡಾಕ್ಟ್ರ್ ಬಂದಾರ ಇದರಿಂದ ಬಿಜಾಪುರಿಂದ. ಮಕ್ಳಿಲ್ಲ ಅಂತ ಹೇಳಿದಾರಲ್ಲ, ಇದು ಮಾಡಿದ್ರೆ ಅವ್ರು ಕೇಳ್ಕೊತ ಬಂದಾರ ರೀ. ನಮ್ಮ ಮನೆಗೆ ಗೊತ್ತಾಗಿ ಬಂದಾರ ರೀ. ಬರ್ರಿ. ಯಾವ ಯಾವ
ಯಾಕಪ್ಪ?
ಯಾವ ಬಿಜಾಪುರಿಂದ ಡಾಕ್ಟ್ರ್ ಬಂದಾರ. ಆ ಮಕ್ಳಿಲ್ಲ ಅಂತೇಳಿ ದೇವ್ರ ದಿನ್ರ ಎಲ್ಲ ಕಡೆ ಎಷ್ಟು ದೇವ್ರ ದಿನ್ರ ಅಂದು ಮಕ್ಕಳಾಗಿದ್ದಿಲ್ಲ, ಅದಕ್ಕೆ ದೇವ್ರಂಗ ಡಾಕ್ಟ್ರ್ ಬಂದಾರವ.
ಯಪ್ಪ ಕರೆ ಯಪ್ಪ.
ಹಾಂ ಆಯ್ತು, ಆ ಕಡೆ. ಹಾಂ ನಮಸ್ಕಾರ, ಇಲ್ಲೇ ಅದಾರ ಯಾರ್ಯಾವ ಡಾಕ್ಟ್ರ್
ನಮಸ್ಕಾರ.
ನಮಸ್ಕಾರ ಯಪ್ಪ, ದೇವ್ರು ಬಂದಂಗೆ ಬಂದ್ರಿ.
ಬಂದಾರ.
ನನ್ನ
ನಮ್ಮ ಡ್ಯೂಟಿ ನಾವು ಮಾಡತ್ತಾರ, ಮೇನ್ ತಿಳ್ಕೊಬೇಡ್ರಿ.
ನಾವು ಮಕ್ಳಿಲ್ರಿ ನಮ್ಮ.
ಏ ಓ ಕಾಲ್ ಬೇಡ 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 ಬೇಡ
ಬೇಡ.
ಹಾಂ
ಬೇಡ. ಏನು ಅವೆಲ್ಲ ನಮ್ಮ ಡ್ಯೂಟಿ ನಾವು ಮಾಡತ್ತಾರಮ್ಮ, ಏನಿಲ್ಲ ರೀ ಅವ್ರಿಗೆ. ಅದು ಈಗ ಕೇಳಿದಾರೆ, ನಾವು ಊರಾಗ ಕೇಳಿದಾರೆ, ಮಕ್ಳು ಅದಾರ ಯಾರ ಮನೆ ಇದ್ದಾನ
ಹೌದ್ರಿ, ಎಲ್ಲ ದೇವ್ರ ಅದೇನ್ರಿ, ಎಲ್ಲ ಆಗ್ಯಾವ್ರಿ.
ಹ್ಞೂ ರೀ ಅಪ್ಪ.
ನಂಗೆ ಮಕ್ಳು ಸಸ್ಯಾರ ಮಕ್ಳಿಲ್ಲ.
ಇಲ್ರಿ. ಈಗ ಅಕ್ಕವ್ರಿ ನಮ್ಮ ನಮ್ಮ ನಮ್ಗೆ ನಾ
ನೀವು ಡಾಕ್ಟ್ರ್ ದೇವ್ರು ಬಂದಂಗೆ ಬಂದಿರಿ, ನಮ್ಮ
ಹ್ಞೂ
ಇಲ್ರಿ.
ಸಸ್ಯಾರ ಒಂದಿಟ್ಟು.
ನಮ್ಮ ಡಾಕ್ಟರ್ ಕೈ ಗುಣ ಚಲೋ ಐತ್ರಿ.
ನಮ್ಮ ನಾಳೆ ನಾ ನಮ್ಮ ಡಾಕ್ಟ್ರ್ ಬರ್ದಾರ್ರಿ, ನಾಳೆ ಬರ್ತಾರೆ ರೀ ಅವರು.
ಹ್ಞೂ ಹ್ಞೂ
ಹ್ಞೂ
ಹ್ಞೂ, ಅವ್ರಿಗೆ ಅಡ್ವಾನ್ಸ್ ಏನಾರ ಒಂದು ಐವತ್ತು ಸಾವಿರ ರೂಪಾಯಿ ಹಾಕಿದ್ರಂದ್ರೆ ನಾಳೆ ಬರ್ತಾರೆ ನಮ್ಗೆ. ನಾಳೆ ಹಾಂ ಏ ಹಾಕದ್ರಮ್ಮ, ಭಾಳ ಮಂದಿ ಆಗ್ಯಾರ್ರಿ ಇಲ್ಲಿ.
ಐವತ್ತು ಸಾವಿರ ಕೊಡ್ತೀವ್ರಿ, ಮಕ್ಳು ಆಗ್ಬೇಕಲ್ರಿ. ಭಾಳ ಮಂದಿಗೆ ಆಗ್ಯಾವ್ರಿ.
ಇದ್ರಾಗ ಕೇಳ್ರಿ ನೀವು, ಬಾಗೇಡ ಕೇಳ್ರಿ,
ಹ್ಞೂ,
ಹ್ಞೂ
ಇಲ್ಲಿ ಟಕ್ಳೆ ಕೇಳ್ರಿ.
ಮತ್ತು ಟಕ್ಕಳಿಗೆ ಕೇಳ್ರಿ, ಎಲ್ಲ ಕಡೆ ಮಾಡೇ ಬಂದ್ ಹಾಂ,
ಮಕ್ಳಾದ್ರೂ ಕೊಡ್ತೀವ್ರಿ ಐವತ್ತು
ಆಯ್ತು ರೀ,
ಐವತ್ತು
ಸಾವಿರ.
ನೀವು ಬರ್ರಿ ಬರ್ರಿ, ಬಾ ಬಾ.
ಬಾ ಯವ್ವ, ಬರ್ರಿ ಬರ್ರಿ.
ಯಾರಿಗೆ ಇವ್ರಿಗೆ ಮಕ್ಳಾಗಿಲ್ರಿ?
ಇವ್ ಇವ್ರಿಗೆ ಮಕ್ಳಾಗಿಲ್ರಿ, ಇವ್ರಿಗೆ ಆಗಿಲ್ರಿ.
ಎಲ್ಲಿ ಎಲ್ಲಿ ಇವ್ರು ಹೇಳಿ
ಹೌದನ್ರಿ? ಯಾರು ಇವ್ರಿಗಾಗಿಲ್ಲನ್ರಿ?
ಇವ್ರಿಗೆ ಆಗಿಲ್ರಿ ಮಕ್ಳು.
ಎಷ್ಟು ವರ್ಷ ಆಯ್ತು ರೀ ಮದುವೆಗೆ?
ಮದುವೆ ಆಗಿ ಇಪ್ಪತ್ತು ವರ್ಷ ಆಯ್ತು ರೀ.
ಇಪ್ಪತ್ತು ವರ್ಷ ಆಯ್ತು ರೀ.
ಹ್ಞೂ ರೀ.
ಓಕೆ ರೀ. ಅಂದ್ರೆ ನೀವು ನಡ್ರಿ ಮ್ಯಾಗ ನಡ್ರಿ, ಮ್ಯಾಗ ರೂಮ್ ಅದಾವನ್ರಿ?
ಹ್ಞೂ ರೀ.
ಮ್ಯಾಗ ರೂಮ್ ಅದಾವ್ರಿ.
ಅದಾವ್ರಿ.
ಹಾಂ ಆಯ್ತು ರೀ. ನಾ ರೂಮ್ನಾಗ ಹೋಗಿ ಕರ್ಕೊಂಡವ್ರಿಗೆ ಹೇಳ್ತೇವೆ ರೀ, ಅದು
ಹಾಂ
ಹ್ಞೂ ರೀ.
ಹೆಂಗೆ ಮಾಡ್ಬೇಕು ಹೆಂಗಿಲ್ಲ.
ಹಾಂ
ಹ್ಞೂ
ಅವ್ರಿಗೆ ಇಂಜೆಕ್ಷನ್ ಅದಾವ್ರಿ, ನಾ ಹೇಳ್ತೇವೆ ಮ್ಯಾಗ
ಇಂಜೆಕ್ಷನ್ ಎಲ್ಲ ಕೊಡ್ತೇವ್ರಿ ಅಲ್ಲಿ.
ಹಾಂ
ಕರ್ಕೊಂಡು ಹೋಗಿ.
ಹ್ಞೂ ರೀ.
ನೀವು ಯಾರು ಬರಬೇಡ್ರಮ್ಮ.
ಇರ್ಲಿ
ಬೇ ಇವ್ರು ರೊಕ್ಕ ಪಕ್ಕ ಕೊಡ್ಬೇಡ್ರಿ, ಫ್ರಾಡ್ಗಳು ಇರ್ತಾರ ಇವ್ರು. ಇವ್ರದ್ದು ಕೆಲಸನೇ ಇದು.
ಇರ್ಲಿ ಅಪ್ಪ.
ಇವರೆಲ್ಲಾ ಮೋಸ ಮಾಡೋರು ಇವ್ರು, ಫುಲ್ ಫ್ರಾಡ್ಗಳು ಇವ್ರು.
ಏ ಸಮ್ಕೊಂಡ್ರು ಮಾರ.
ಏ ಅಣ್ಣ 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 ತಡ್ರಿ ಅಣ್ಣ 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 ತಡ್ರಿ.
ಪಂಜಾಬಿಂದ ಬಂದಿ.
ನಿಮ್ಗೇನು ರೀ ಮೋಸ ಮಾಡ್ತೇವಲ್ರಿ ನಾವು, ಫೋರ್ಸ್ಫುಲಿ ಆಗತ್ತಿಲ್ರಿ, ನಾವು ಹೋಗ್ತೇವ್ರಿ.
ಹೌದ್ರಿ. ಮತ್ ಏ ಹೋಲ್ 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 ಹೋರಿ.
ಏ ಇಲ್ಲ ಇಲ್ಲ ತಡ್ರಿ, ನಿಮ್ಗೇನು ಗೊತ್ತ? ಏ ಮಾರ, ನನಗೆ ಬೆನ್ನಿ ನಿಂತ್ರ ನಿಂದ್ರಿ.
ಏ ಹೋಲ್ ಬಿಡು, ಹೋಲ್ ಬಿಡಕ್ರಿ.
ನಿಮ್ಗೇನು ಅವ್ಗೇನ್ರಿ? ನನಗೆ ಮಕ್ಕಳಾಗಿಲ್ಲ, ನನಗೆ ಗೊತ್ತದ ನನ್ನ ಬ್ಯಾನಿ. ಅವೇನು ಹೇಳ್ತಾನಮ್ಮ?
ಏ ರೊಕ್ಕ ಕಿಸ್ಕೊಳಕ್ ಬರ್ತಾರ ಅವ್ರು.
ಸೋಂಕೊಂಡ್ರು ಸೋಮ್ಕೊಂಡ್ರು ನಾವೆಲ್ಲ ಅವ ನಾವೆಲ್ಲ ಅಡ್ಜಸ್ಟ್ ಮಾಡಿ.
ಏ ಮೋಸ ಮಾಡೋರು ಇವ್ರು.
ನನ್ನ ಮಕ್ಕಳಾಗಿಲ್ಲ ಓ, ಇಪ್ಪತ್ತು ವರ್ಷ ಮದುವೆ ಆಗಿ ನೀ ಬೇಕಾದ ಹೇಳ್ತಿ.
ಐವತ್ ಸಾವಿರ ಕೊಡು, ಲಕ್ಷ ಕೊಡು ಅಂತೇಳಿ.
ನೀ ಸೋಮ್ಕೊಂಡ್ರು ಹೋಗಿ ಸರಿ
ಅಣ್ಣ ನೋಡ್ರಿ, ನಾ ನಿಮ್ ನಿಮಗೆ ಒತ್ತ
ಏನು ಇಲ್ಲ. ಏ ನೀವು ಹೋರಿ, ನೀವು ಹೋರಿ.
ಹೇಳವ ಇವಾಗ.
ನೀ ಗಪ್ಪಪ್ಪ, ಐವತ್ತು ಸಾವಿರ ನಾ ಕೊಡ್ತೀನಿ, ನೀ ಗಪ್ಪ.
ಏ ನೀವು ಹೋರಿ, ನೀವು ಹೋರಿ.
ನಾ ಏ
ಏ ನೀನ
ಯವ್ವ ಒಂದ್ ರೂಪಾಯಿ ಕೊಡಕ್ ಹೋಗ್ಬೇಡ ನೀನು.
ಇರ್ಲಿ, ಏ ಇರ್ಲಿ, ಕೊಡ್ತೀನಿ.
ಏ ನೀ ಸೋಮ್ಕೊಂಡ್ರು ನನಗೆ ನಿನ್ಗೇನು ಗೊತ್ತದು?
ಏನು ಇಲ್ಲ.
ಸೋಮ್ಕೊಂಡ್ರಲ್ಲಿ ಮಕ್ಕಳು ನನಗಾಗಿಲ್ಲ, ನಿನಗೆ ಆಗ್ಯಾವ ಸೋಮ್ಕೊಂಡ್ತಿ.
ನಡ್ರಿ, ಮಾಡ್ತಾರೆ ಹೋಗ್ರಿ, ನಡ್ರಿ ನೀವು.
ಅಣ್ಣ ಜಗಳ ಆಡ್ಬೇಡ್ರಿ, ನಂಗೇನು ನಿಮ್ಗೇನು ಜಗಳ.
ಏ ಇಲ್ಲ ಹೇಳ್ರಿ, ನೀನು ಸೋಮ್ಕೊಂಡ್ರೆ ನಿಮ್ಗೆ ಏನು ಗೊತ್ತಾವ್ದು?
ಇರ್ಲಿ ಹೇಳ್ರಿ, ಇರ್ಲಿ ಹೇಳ್ರಿ, ಐವತ್ತು ಸಾವಿರ ಕೊಡ್ತೀನಿ, ಐವತ್ತು ಸಾವಿರ ಕೊಡ್ತೀವಿ ಹೇಳ್ರಿ.
ಯಾವ ಹೇಳವ ಇವ್ ಹೇಳಿ ಇವಂಗವ.
ನೀವು ಗಪ್ಪಪ್ಪ, ಐವತ್ತು ಸಾವಿರ ಕೊಡ್ತೀನಿ.
ಹಾಂ
ಅವ್ರು ತೋ ನನ್ನ ಸಸಿ ನೋಡ್ರಿ.
ಹಾಂ
ಆಯ್ತು ಬರ್ರಮ್ಮ, ನಡ್ರಿ ನಡ್ರಿ
ಹಾಂ ನೋಡ್ರಿ, ನನ್ನ ಸಸಿ ನೋಡ್ರಿ.
ಅವನ
ನಡ್ರಿ ಮ್ಯಾಗ ನಡ್ರಿ ಮ್ಯಾಗ.
ನಿನಗೆ ಅವನಿಗೆ
ಅಲ್ಲಿ ಬೇ ರೊಕ್ಕ ಸಂಬಂಧ ಮಾಡ್ತಾರ ಅವ್ರು, ಮೋಸ ಮಾಡಕ್ ಬಂದಿರ್ತಾರ, ಅದು ಗೊತ್ತಾಗಲ್ಲ ನಿನಗ?
ಇರ್ಲಿ ಅಪ್ಪ, ನಿನಗೆ ಮಕ್ಕಳದಾವು
ನಿಮ್ಗೆ ಏನ್ ಮಾಡೋದ ಸುಮ್ ಕುಂದ್ರಿ, ಸುಮ್ಮನೆ ಕುಂದ್ರಿ ಜರ, ಸುಮ್ಮಿರಿ.
ಏ ನಿನಗರ ಏನು ಗೊತ್ತಾಕದ? ಸುಮ್ ಕುಂದು
ನಿಮಗೆ ತಿಳಿತ ಸುಮ್
ಅವು
ಐವತ್ತೈದು ಸಾವಿರ ರೂಪಾಯಿ ಅಂದ್ರೆ ಸುಮ್ಮನೆ ಆಯ್ತನ?
ಕುಂದ್ರಿ, ಸುಮ್ಮಿರಿ ಜರ,
ನಿನ್ನ ಮಕ್ಕಳಿಗೆ ಗಪ್ ಕುಂದ್ರ ಅವಂಗೂ ಅಲ್ಲಿ ಮಕ್ಕಳು ಹೋದ್ರ ಹೋಲಿ ಹೇಳಪ್ಪ, ಐವತ್ತು ಸಾವಿರ ಹೋದ್ರ ಹೋಲಿ, ಹೋದ್ರ
ಏ ನನಗೆ ಆಗೋದು ಹೆಂಗಾರ ಇರ್ಲಿ, ಐವತ್ತು ಸಾವಿರ ರೂಪಾಯಿ ಕೊಟ್ಟು ಏನು ಮಾಡ್ತಾರ ಇವ್ರು? ತೊಗೊಂಡು ಹೋಗ್ತಾರ ಮೋಸ ಮಾಡ್ಕೊಂಡು.
ಇರ್ಲಿ ಸುಮ್ ಕುಂದ್ರಿ ಜರ.
ಹೋಲಿ ಹೇಳಿ. ಬಿಜಾಪುರ ಬಂದಾರ.
ನಿಮಗ ರೊಕ್ಕ ಹೆಚ್ಚಾಗ್ಯಾವಳು, ಐವತ್ತರ ಹಾಕ್ರಿ, ಒಂದರ ಹಾಕ್ರಿ, ಏನು ಮಾಡೋದು?
ಆಯ್ತು ಹೇಳಪ್ಪ, ನೀ ಸುಮ್ ಕುಂದ್ರು.
ಏಟ್
ಒಬ್ರು ಈ ರೂಮಿಗೆ ನಡ್ರಿ, ಒಬ್ರು ಆ ರೂಮಿಗೆ ನಡ್ರಿ. ತಪ್ಪು ತಿಳ್ಕೊಬೇಡ್ರಿ, ನಿಮ್ಮ ತಮ್ಮ ಅನ್ಕೋರಿ ನಾನು.
ಆಯ್ತು ಆಯ್ತು ಆಯ್ತು.
ಹಾಂ ರೀ. ಇದು ಕುಡೀರಿ, ನಾವು ಇಂಜೆಕ್ಷನ್ ಕೊಡ್ತೀನಿ. ಅದು ನೀವು ಹೆಂಗೆ ಮಾಡ್ಬೇಕಂದ್ರಿ ಅಕ್ಕ ನೀರು ಕುಡಿದ್ರೆ ಅಕ್ಕ ಹಿಂಗೆ ಮಾಡ್ರಿ, ಬಲ್ಲೆ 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 ಬಲ್ಲೆ. ಹಾಂ ಇದು ಹೆಸ್ರು
ಒಟ್ಟೆ ಟೆನ್ಷನ್ ತೊಗೊಬೇಡ್ರಿ ನೀವು, ಕೊಡ್ರಿ.
ಅಮ್ಮಾರ್ ನೋಡ್ರಿ, ಅವ್ರಿಗೆ ಹೆಂಗೆ ಮಾಡ್ಬೇಕಂತ ಹೇಳ್ಯಾರ ನಾವು, ಅವ್ರು ಮಾಡಾಕತ್ತಾರ್ರಿ ಹೆಂಗೆ.
ಹ್ಞೂ ಹ್ಞೂ
ಅವ್ರಿಗೆ ಡಿಸ್ಟರ್ಬ್ ಮಾಡ್ಬೇಡ್ರಿ ಈಗ,
ಇಲ್ರಿ.
ಹೊಟ್ಟೆ ಯಾರ ಮ್ಯಾಗ ಹೋಗ್ಬೇಡ್ರಿ
ಮ್ಯಾಗ ಹೋಗ್ಬೇಡ್ರಿ. ಹಾಂ ಒಂದು ಇಪ್ಪತ್ತು ನಿಮಿಷ ಮ್ಯಾಗ ಹೋಗ್ಬೇಡ್ರಿ, ಮಾಡಾಕತ್ತಾರ ನಿಮ್ಗೆ ಗೊತ್ತೈತಿ. ಐವತ್ತು ಸಾವಿರ ರೂಪಾಯಿ ಕೊಟ್ರೆ ನಾಳೆ ನಮ್ಮ ದೊಡ್ಡ ದೊಡ್ಡ ಡಾಕ್ಟ್ರ್ ಬರ್ತಾರೆ ರೀ.
ಮೇಡಮ್.
ಬ್ಯಾಡ ಅಂದ್ರೆ ನಿಮ್ಮ ಇಷ್ಟ ರೀ.
ಏ ಕೊಡಂಗಿಲ್ಲ, ಕೊಡಂಗಿಲ್ಲ.
ಆಯ್ತು ರೀ, ನಾ ಹೋಗ್ತೇವ್ರಿ ಅಣ್ಣ.
ಹೋರಿ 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 ಹೋರಿ.
ಏಪ್ಪ ಕೊಡು, ಇರ್ಲಿ ಕೊಡು, ತಂದು ಕೊಡು ಒಂದ್ ಪೆಂಡಿ. ಏ ಇರ್ಲಿ, ತಂದು ಕೊಡು,
ಏನ್ ಬೇ ಐದ್ ಸಾವಿರ ಹತ್ತು ಸಾವಿರ ಐವತ್ತು ಸಾವಿರ
ಕೊಟ್ಬಿಡ್ರಿ ತಂದು.
ಇರ್ಲಿ ಹೇಳು.
ಗಟ್ಲೆ ಯಾರು ಕೊಡ್ತಾರ ಇಲ್ಲಿ?
ಇಲ್ಲ, ಒಂದ್ ಪೆಂಡಿ ತಂದು ಕೊಡು ಹೋಗ್ ಮನೆಯಿಂದ ಐವತ್ತು ಸಾವಿರ ರೂಪಾಯಿ.
ನೋಡಿ, ನಾಳೆ ನಮ್ಮ ದೊಡ್ಡ ಮೇಡಮ್ ಬರ್ತಾರೆ, ಬಂದು ಚೆಕ್ ಮಾಡ್ತಾರೆ.
ಏನ್ರ ಮಾಡಿ ಹೋರಿ.
ಆಯ್ತು, ಒಂದ್ ಪೆಂಡಿ ತಂದು ಕೊಡಪ್ಪ, ಇರ್ಲಿ ಮಕ್ಳು ಅಲ್ಲಿ. ನಾವ್ ಎರಡು ದೇವ್ರಿಗೆ ಬೇಡ್ಕೊಳಕತ್ತೀವಿ.
ಅವ್ರು ಜಲ್ದಿ ಬಾ ಅಂತೇಳಿ ಸ್ವಲ್ಪ ನಮ್ಮ ಕೆಲಸದ.
ಜಲ್ದಿ ಬಾರ ಅಪ್ಪ, ಎಡೋದು ಕೊಡ್ಬಾರತ್ತ ಏನ್ ರೊಕ್ಕ ಬಾ ಜಲ್ದಿ ಬಾ.
ಬಂದೆ ತಡಿ ಏವ.
ಬಾ ಕೊಡ್ಬಾರ್ಗೆ ಐವತ್ತು ಸಾವಿರ ರೂಪಾಯಿ ಕೊಡು.
ತಗೋ. ತಗೋ, ನೀನೇ ತಗೋ. ತಗೊಂಡ್ ಹೋಗಿ ಏನಾರ ಮಾಡ್ಕೊಂಡು ಹೋಗ ಕಡೆ.
ಮೊಮ್ಮಕ್ಳು ಆಗ್ಬೇಕು ನೋಡ್ರಿ.
ಬರ್ತಾರ.
ಬಂಗಾರ ಒಯ್ದು ಈಗ ಇಲ್ಲ ಬಂಗಾರ ತಗೊಂಡು ಹೋದ್ರು ಹೊಸಗ ಇಕ್ಕಿನ ಕೊಳ್ಳಂದು ನಾನು.
ಏ, ಏನಾಯ್ತು ಏನಾಯ್ತು ಏನಾಯ್ತು?
ಏ ಬಂಗಾರ ತಗೊಂಡು ಹೋಗ್ಯಾರ.
ನೀನ್ ನಾವು ನಿನ್ಗೆ ಹೇಳದ್ನಲ್ಲ, ಐವತ್ ಸಾವಿರ ತಂದು ಕೊಡು ತಂದು ಕೊಡು ಅಂದ್ ಈಗ ಬಂಗಾರ ತಗೊಂಡ್ರು ಐವತ್ ಸಾವಿರ ತಗೊಂಡ್ ಹೋದ್ರು. ಮೋಸ ಮಾಡ್ ಏ ಮೋಸ ಮಾಡ್ತಾರ ಅಂತ ಹೇಳ್ದೆ ನಿನಗ. ಹಾ ರೂಪಾಯಿ ಬೆಲೆ ಗೊತ್ತದ ನಿನಗ? ಹಾ.
ಹನ್ನೆರಡು ತೊಲಿ ಬಂಗಾರ ಅದೇ ಕೊಡಿ ಯಾವ
ಪೊಲೀಸರು ಫೋನ್ ಹಚ್ಚ್ರಿ, ಹಿಡಿದು ಕೊಡ್ತಾರ.
ಏನ್ ಹಚ್ತಾರ? ಹಚ್ಕೊಂಡ್ ಕುಂದ್ರಲ್ಲಿ ಎಲ್ಲ ಹೋಯ್ ತಗೊಂಡ್ ಹೋಗಿರ್ತಾರ ಪಂಜಾಬ್ಕ ಗುಜರಾತ್ಕ. ತಡಿ ಸ್ವಲ್ಪ ಹಚ್ಚತನ.
ಹ್ಞೂ ಏನಾಯ್ತಪ್ಪ?
ಸರ, ನಮ್ಮ ನಮ್ಮ ಅಣ್ಣಗ ಮಕ್ಕಳಾಗಿಲ್ಲ ತಿಳ್ಕೇಸಿಂದ ಅವ್ನ ಕರ್ಸ್ಯಾರ ಡಾಕ್ಟರ್ನ. ಹನ್ನೆರಡು ತೊಲಿ ಬಂಗಾರ ಐವತ್ತು ಸಾವಿರ ರೂಪಾಯಿ ಇದಾರೆ.
ಅವ್ರು ಬಂದಾಗ ಯಾರಿದ್ರಿಲ್ಲ ಮನ್ಯಾಗ? ಕರಿ ಅವ್ರಿಗೆ.
ಸರ್ ಸರ್ ಬರ್ರಿ ಬರ್ರಿ ಅಣ್ಣ.
ನಮಸ್ಕಾರ ಸರ್.
ನಮಸ್ಕಾರ.
ನಾನೇ ರೀ, ನಾನು ನನ್ನ ಹೆಂಡ್ತಿದ್ರಿ.
ಹಾಂ ರೀ.
ನಾ ಕೊಳ ಐತ್ರ, ಅಕ್ಕಿಗೆ ಆರ್ ತೊಲಿ ಇತ್ರು, ನಾನು ಆರ್ ತೊಲಿ ಎಲ್ಲ.
ಹಂಗ ಅಪರಿಚಿತರದ ಯಾರು ಬಂದಾಗ ಮನ್ಯಾಗ ಕರ್ಕೋಬಾರ್ದ್ರಿ, ಹಿಂದ ಮುಂದೆ ವಿಚಾರ ಮಾಡ್ಬೇಕು. ಗೊತ್ತಾಗಲ್ಲ ನಿಮ್ಗೂ?
ಹೇಳಿದೇನ್ರಿ, ಹೇಳಿದ್ರು ಕೇಳಿಲ್ಲ ಇವ್ರು.
ಅವ್ರು ವಿದೌಟ್ ಕ್ಲಿನಿಕ್ ಇಲ್ಲಾರ್ದ ಬಂದ್ ಬಿಟ್ಟಿರ್ತಾರ, ನಿಮ್ಗೆಲ್ಲ ಹಿಂಗ್ ಮೋಸ ಮಾಡ್ತಾರ ಅಂತ ಗೊತ್ತಾಗಲ್ಲ. ಸಿಕ್ಕಾಪಟ್ಟೆ ಆಗಾಕತ್ತಾವಲ್ರಿ ನಿಮ್ ಸುತ್ತಮುತ್ತ. ಆಯ್ತು, ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟ್ ಕೊಡ್ರಿ.
ಬರ್ತೀವಿ ಬರ್ತೀವಿ.
ಎಫ್ I R ಮಾಡ್ಕೊಂಡ್ ಕಿಶಿಂದ ಏನ್ ಮಾಡ್ತೀವಿ ನಮ್ಮ ಮುಂದಿನ ಕೆಲಸ.
ಅಮ್ಮ ನಮಸ್ಕಾರ ರೀ. ನಾವು ನಿಮ್ಮ ಓಣಿ ಒಳಗೆ ಬಂದು ಒಂದು ತಿಂಗಳಾತ್ರಿ. ನಮ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಐತ್ರಿ. ನಿಮ್ಮ ಬಿಸಿ ಒಳಗೆ ನಮ್ಮನ್ನ ಬೇಕಿನ್ ಸೇರಿಸ್ಕೊರಿ.
ಅದ ಏನತ್ತ ಅದ್ರ ಮ್ಯಾಗ ನೀವು ಸೇರ್ಸಬೇಕು, ನಾವು ಸೇರ್ಸಬೇಕು. ಈ ಬೇಲೂರವ್ರು ಅದಿರಿ ನೀವು, ಕಟ್ಲಿಕ್ಕೆ ಹೆಂಗತಿ?
ನೋಡು, ನೀವು ಅಂಕರ ಕೂನಿಲ್ಲ ಗುರುತಿಲ್ಲ. ಈಗ ಸೇರ್ಸ್ಕೊಂಡ್ರ ನಾವ್ ಹ್ಯಾಂಗ್ ಸೇರ್ಸ್ಕೊಳ್ಳೋಣ? ಅವ್ರ ಮನಿ ಅವ್ರ
ತುಂಬಿಲ್ಲ ಅಂದ್ರೆ ಏನ್ ಮಾಡೋದ್ರಿ? ನೀವು ತುಂಬ್ತೀರಾ ನಾಳೆ?
ಹಾ, ಪಾಟ್ನೆ ತಗೊಂಡ್ ಹೋದ್ರ ನಾವ್ ಎಲ್ಲಾರ ಕೈಲೆ ತುಂಬಾನ ಹೇಳು, ನಮ್ಮ ಮೇಲೆ ನಿಮಿತಿ ಬರ್ತಾವ.
ಬ್ಯಾಡ್ ಬ್ಯಾಡ್ರಿ.
ಬ್ಯಾಡ ಹೇಳ್ರಿ, ಮತ್ತ್ ಸುಮ್ನೆ ಹೊಸ್ತ ಮಂದಿ ಆತಾರ ಅವ್ರ ಏನ ಅಂತಾರಲ್ಲ.
ನಿನಗ ಕಟ್ಟೋದಾಗೋದಿಲ್ಲ, ಏನಿಲ್ಲ, ನಿನ್ ಕೊಡೋದನ್ನ ಆಗೋದಿಲ್ಲ.
ಅಮ್ಮಾರ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ಭಾಳ ಪ್ರಾಬ್ಲಮ್ ಐತಿ ನಮ್ಮ ಮನೆಯವ್ರಿಗೆ. ಭಾಳ ಕಿಡ್ನಿದೆಲ್ಲ ಭಾಳ ಪ್ರಾಬ್ಲಮ್, ಭಾಳ ಹೆಲ್ಪ್. ತಿಂಗಳ ಕರೆಕ್ಟ್ ತುಂಬ್ತೀನಿ ರೀ.
ಬ್ಯಾಡ್ರಮ್ಮ, ಬ್ಯಾಡ ಹೋಗ್ರಿ.
ಬಿಡಾಕತ್ತೈತಿ. ಇರ್ಲಿ ಹೇಳಿ, ಎಲ್ಲಾರು ಏನ್ ಯಾಕಾಗಲ್ಲ, ಯಾಕ ಪಾಪ ಕರ್ಕೊಳ್ಳಲ್ಲ.
ತುಂಬ್ಲಿಲ್ಲ ಅಂದ್ರೆ ನಾಳೆ ನೀವು ತುಂಬ್ತೀರಾ? ಬಾ ಅಕ್ಕ, ಬಾ.
ಇಲ್ಲೇ ಕುಂದ್ರು, ತಿಂಗಳ ತಿಂಗಳ ತಪ್ಪದೆ ತುಂಬು.
ತಪ್ಪಿಸ್ಬೇಡ, ಎಲ್ಲಾರಿಗೂ ಟೈಮ್ ಬರೋದೇ.
ಎಲ್ಲರಿಗೂ ಒಂದ್ ಟೈಮ್ ಬರೋದೇ ಇರ್ಲಿ ಪಾಪ.
ಹೆಸರೇನಮ್ಮ?
ಕಲ್ಲವ ಅಂತಂದ್ರಿ.
ಕಲ್ಲು ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ.
ಬಳೆ ಮಾಡತ್ತಿರ್ತಾರೆ.
ನಾಲ್ಕು ಜನ.
ನಾಲ್ಕು ಜನ.
ತಗೋಮ್ಮ, ತಿಂಗಳ ತಿಂಗಳ ಕೊಡ್ಬೇಕು ನೋಡಮ್ಮ. ಮೂವತ್ತೈದು ಸಾವಿರ ರೂಪಾಯಿ ಅದ ನಿಂದೆ ಹತ್ತದ ಬಿಸಿ ಈಗ.
ತಪ್ಪದೆ.
ತಿಂಗಳ ತುಂಬ್ಬೇಕ್ರಿ.
ತಪ್ಪಿಸ್ಬಾರ್ದ.
ಆಯ್ತು. ಪುಣ್ಯ ಬಂತ್ರಿ.
ಇರ್ಲಿ.
ನನ್ ಗಂಡನ್ ಜೀವ ಉಳಿಸಿದ್ರಿಪ್ಪ.
ಇಲ್ಲ ಇಲ್ಲ, ಎಲ್ಲರಿಗೂ ಬರ.
ನಮಸ್ಕಾರ ಸರ್.
ನಮಸ್ಕಾರ, ಹೇಳ್ರಿ.
ಅದೇ ರೀ, ಪಿಗ್ಮಿ ಮ್ಯಾಗ ನಮ್ಗೆ ಒಂದು ಲೋನ್ ಬೇಕಾಗಿತ್ತು ರೀ.
ಎಷ್ಟು ಪಿಗ್ಮಿ ಮ್ಯಾಗ ರೀ?
ಹಾಂ ರೀ, ಹದಿನೈದು ಸಾವಿರ ರೂಪಾಯಿ ಪಿಗ್ಮಿ ಅದಲ್ಲ ರೀ.
ಹದಿನೈದು ಸಾವಿರ ರೀ?
ಹಾಂ ರೀ.
ಎಷ್ಟು ಬೇಕಾಯ್ತ್ರಿ ಲೋನ್?
ಒಂದು ಲಕ್ಷ ರೀ.
ಒಂದು ಲಕ್ಷ ರೀ?
ಹಾಂ ರೀ.
ಸರ್, ಮಿನಿಮಮ್ ಎರಡರಿಂದ ಮೂರು ತಿಂಗಳು ತುಂಬೇಕ್ರಿ ನೀವು.
ಅಲ್ಲ, ನಾವು ತುಂಬ್ತೇವಲ್ರಿ.
ಎಲ್ಲ ಕೂಡ ಹದಿನೈದು ಸಾವಿರ ಆಗ್ಯದ.
ಅಲ್ಲ ಸರ್, ನಾವೇ ಊರು ಬಿಟ್ಟು ಹೋಗಂಗಿಲ್ಲ ಸರ್.
ಊರು ಬಿಟ್ಟು ಎಲ್ಲಾರು ಹೇಳ ತೋಳ ಹಿಂಗೆ ಹೇಳ್ತಾರ್ರಿ.
ನೋಡಿ ಸರ್, ಪುಣ್ಯ
ಆಮೇಲೆ ನಿಮ್ಮ ಮನಿ ಮನಿ ಅಡ್ಡಾಡಕ್ಕೆ ಚಪ್ಪಲ್ ಹರಿತಾವ ನಮ್ಮ ಹಿಂದಾಗಡೆ.
ಅಲ್ರಿ, ನಿಮ್ಮ ಹೆಸರೇ ಬದುಕೊಂಡ್ ಬದುಕ್ತೇವ್ರಿ ಊರಾಗ.
ಆಧಾರ್ ಕಾರ್ಡ್ ಏನು ಅಣ್ಣ, ಫೋನ್ ಇದನ್ನೇ ಸರಿ ಇಲ್ಲಲ್ಲ, ಇದ್ರಾಗ ಫೋಟೋನೇ ಸರಿ ಇಲ್ಲ ನೋಡು.
ನಂದೇ ರೀ ಅದು ಫೋಟೋ, ನಂದೇ ರೀ.
ಎಲ್ಲಿ ನಿಂದು? ಇಲ್ಲಿ ನೋಡ್ರಿ ನೋಡು, ಎಷ್ಟು ವರ್ಷ ಆಯ್ತು ನೀ ತೆಗಸ್ಸೋದನ್ನ ಫೋಟೋ?
ಫೋಟೋ ಹಂಗೆ ಐತ್ರಿ, ಮತ್ತೆ ಹಂಗೆ ಐತಿ, ಹಂಗೆ ಬಂದದ್ರಿ ಅದು.
ನಿಮ್ದು ಪಿಗ್ಮಿ ಏಜೆಂಟ್ ಯಾರು?
ಸಂಗಪ್ಪ ಅದಾರಲ್ರಿ.
ಸಂಗಪ್ಪ.
ಸಂಗಪ್ಪನಾರ.
ಪಿಗ್ಮಿ ಪಿಗ್ಮಿ ಎಷ್ಟು ತುಂಬ್ಯಾರ ಇವ್ರು?
ಈಗ ಹದಿನೈದು ಸಾವಿರ ರೂಪಾಯಿ ತುಂಬ.
ಹದಿನೈದು ಸಾವಿರ ರೂಪಾಯಿ ತುಂಬ್ಯಾರ, ಒಂದು ಲಕ್ಷ ಲೋನ್ ಕೇಳತ್ತಾರ.
ಅದೇ ಯಾಕೆ ಆಯ್ತು, ತುಂಬ್ತಾನೆ ಇನ್ಮೇಲೆ. ಅವ್ರು ನಮ್ಮ ಅವನು ನಮ್ಮ ಮನುಷ್ಯನೇ ಅದನ್ರಿ. ಆಯ್ತು ತೋರಿ, ನಮ್ಮವ್ರೇ ಅದಾರಿ, ಜವಾಬ್ದಾರಿ ನಾನೇ ಹೊತ್ಕೋತೀನಲ್ರಿ.
ನೀವು ಹೊತ್ಕೊಂಡ್ರೆ ಆಯ್ತು, ನಮ್ಗೇನ್ ಪ್ರಾಬ್ಲಮ್ ಇಲ್ಲ. ಇಲ್ಲಿಕಂದ್ರೆ ನಿನ್ ಪಗಾರ್ನಾಗ ಕಟ್ ನೋಡು.
ಆಯ್ತು ಆಯ್ತು ತೋರಿ.
ದೊಡ್ಡ ಸಹಾಯ ಮಾಡಿದ್ರಿ ಸಾಹೇಬ್ರ, ನಿಮ್ಮ ಉಪಕಾರ ಮರೆಯಂಗಿಲ್ಲ ಸಾಹೇಬ್ರ. ತುಂಬಾ ಉಪಕಾರ ಆಯ್ತು ನಿಮ್ಮಿಂದ ರೀ.
ಆಯ್ತು, ಉಪಕಾರ ಆಯ್ತು ಅಂದ್ರೆ ನೀವು ಮರಿಬೇಡ್ರಿ, ತುಂಬೋದು ಮಾತ್ರ ಕೆ- ಅಷ್ಟೇ ದಿನ ತಪ್ಪಲಾರ್ದೆ ತುಂಬ್ರಿ.
ಊರ್ ತುಂಬಾ ಸಾಲ ಮಾಡಿ ಕುತ್ಕೊಂಡು ಮಜಾ ನೋಡಿ, ಸೂಪರ್ ನಮ್ಮ ಜೋಡಿ, four twenty family, four twenty family, four twenty family. ಬಡ್ಡಿಗೆ ಕೊಡ್ತಾರೆ ಸಾಲ ದೊಡ್ಡದೈತಿ ನಮ್ಮ ಜಾಲ, ಹಿಡ್ಕೊರ್ರಿ ನಮ್ಮ ಬಾಲ. Four twenty family, four twenty family, four twenty family. ಕೈ ತುಂಬಾ ಸಾಲ ಕೊಟ್ರೆ ಹಾಲನ್ನ ಉಡ್ತೀವಿ ನಾವು, ವಾಪಸ್ಸು ಕೊಡ್ತೀವಂತ ಕನಸು ನೀವು ಕಾಣ್ಬ್ಯಾಡಿ. ಊರ್ ತುಂಬಾ ಸಾಲ ಮಾಡಿ ಕುತ್ಕೊಂಡು ಮಜಾ ನೋಡಿ, ಸೂಪರ್ ನಮ್ಮ ಜೋಡಿ. Four twenty family, four twenty family, four twenty family. ಹೊಯ್ಕೊಳ್ಳೋರ್ ಹೊಯ್ಕೋರಪ್ಪ, ಹರ್ಕೊಳ್ಳೋರ್ ಹರ್ಕೋರಪ್ಪ, ಬರ್ಕೊಳ್ಳೋರ್ ಬರ್ಕೋರಪ್ಪ, ಉರ್ಕೊಳ್ಳೋರ್ ಉರ್ಕೋರಪ್ಪ. ಊರ್ ತುಂಬಾ ಸಾಲ ಮಾಡಿ ಕುತ್ಕೊಂಡು ಮಜಾ ನೋಡಿ, ಸೂಪರ್ ನಮ್ಮ ಜೋಡಿ. Four twenty family, four twenty family, four twenty family. ನಾವ್ ತುಂಬಾ ಒಳ್ಳೆಯವ್ರಪ್ಪ ಅನ್ಕೊಳ್ಳೋದ್ ನಿಮ್ದೇ ತಪ್ಪ, ಕೊಟ್ಟೋನ್ ಕೊಡಂಗಪ್ಪ, ಇಸ್ಕೊಂಡೋನ್ ವೀರಭದ್ರಪ್ಪ. ಊರ್ ತುಂಬಾ ಸಾಲ ಮಾಡಿ ಕುತ್ಕೊಂಡು ಮಜಾ ನೋಡಿ, ಸೂಪರ್ ನಮ್ಮ ಜೋಡಿ. Four twenty family, four twenty family, four twenty family, four twenty, four twenty, four twenty ನಮ್ಮ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ, ನಮ್ಮ family. Four twenty family, four twenty family, four twenty family, four twenty family.
Hello, ಅದೇ ಅಣ್ಣ, ಓ ಎಕ್ಸ್ನಾಗ ಗಾಡಿ ಹಾಕಿದ್ರಲ್ಲ ನಿಮ್ದು, ಎಲ್ಲೈತ್ರಿ ಮನಿ?
ಹಾಂ ಇಲ್ಲೇ ಐತಲ್ರಿ, ಇದ್ರ ಬಲ್ರಿ ನಾವು ಬರಲ್ಲ, ಇಲ್ಲೇ ಹೊಟ್ಟಂಗೆ ಹಾಕೊಂಡು ನೀವೇ ಏನ್ರಿ?
ಹಾಂ ಹಾಂ ಬಂದೆ.
ಹಾಂ ಬರ್ರಿ ಬರ್ರಿ ಬರ್ರಿ.
ನಮಸ್ಕಾರ.
ಬರ್ರಿ, ನಮಸ್ಕಾರ.
ಇದೇನ್ರಿ ಗಾಡಿ ಕೊಡುದು?
ಹಾಂ ಇದೆ ನೋಡ್ರಿ ಗಾಡಿ.
ಗಾಡಿ ಹೆಂಗೈತ್ರಿ ಕಂಡೀಷನ್?
ನೋಡ್ರಿ ಗಾಡಿ ಶೋರೂಮ್ ಕಂಡೀಷನ್ ಐತ್ರಿ, ಏನು ಪಾನ ಹಚ್ಚಿಲ್ಲ ಏನೋ ಹಚ್ಚಿಲ್ಲ, ಅದಕ್ಕೊಂದು ಏನೋ ಕಂಡೀಷನ್ ಹೊಡಿಸಿ ಹೊಡೆದು ನೋಡ್ರಿ ಗಾಡಿ ಗೊತ್ತಾಕೈತಿ.
ಚಲೋ ಐತ್ರಿ ಗಾಡಿ. ಚಾಯ್
ಇಲ್ಲೇ ಐತೆ ನೋಡ್ರಿ ಚಾವಿ.
ಹಾಂ ನೋಡಿ ಬರ್ತೀನಿ ಟ್ರಯಲ್.
ಏ ಹೋಗ್ಬರೋಣ, ನೋಡಿ ಬರ್ರಿ.
ಎರಡು ಲಕ್ಷ ರೂಪಾಯಿ ತಗೋಣ ಈಗ, ಉಳ್ಕೆ ಅಂತ ದೇಡ್ ಲಕ್ಷ ಒಬ್ರು ಕೊಡೋರ್ದಾರ ಕೊಟ್ಟಿನ ಕೊಡ್ತೀನಿ ಅಂತ.
ಉಳ್ಕೆ ಜಲ್ದಿ ಕೂಡ ಅಮೌಂಟ್ ಮತ್ತು ಪೇಪರ್ಸ್ ಮತ್ತು ಅದು ದೇಡ್ ಲಕ್ಷ ಕೊಟ್ಟಿಂದ ಕೊಡ್ತೀನಿ ಪೇಪರ್ಸ್.
ಕೊಡ್ತೀನಿ. ಪೇಪರ್ಸ್ ಅಣ್ಣ? ಆಯ್ತು ಆಯ್ತು.
ಈ ಗಾಡಿ ಒಯ್.
ಹಾಂ ಹೋಯ್ತೀನಿ ತಗೋಣ.
ರೊಕ್ಕ ಕೊಡಿ ಮರಿಬೇಡ ಮತ್ತೆ.
ಕೊಡ್ತೀನಿ ಅಣ್ಣ.
ಕರೆ ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ.
ಬರ್ತಾಳ ನಿಂದ ನೋಡೋಣ ಟೈಮ್ ಅದ. ಎಲ್ಲಿ ಬರ್ತಾ ಇಲ್ಲ ನೋಡವ. ಮನಿ ಯಾರು ನೋಡ್ಯಾರ ಆಕಿದು? ಕರ್ಕೊಂಡ್ ಹೋಗ್ ನೀನೇ, ನೀನೇ ಆಕಿಗೆ ಕೊಡೋನ್ ಕೊಡೋಣ ಅಂತ ನೀನೇ ಇದು ಮಾಡಿ. ಹಾ ಹಾ ಕರ್ಕೊಂಡ್ ಹೋಗ್.
ಅಯ್ಯವ್ವ, ನಾ ಏನ್ ಗತಿ ಮಾಡ್ಲೆ? ಎಷ್ಟ್ ಹೇಳಿದ್ರು ಹೋಗೇ ಬಿಟ್ಟಾಳೆ, ಕೀಲಿನೇ ಹಾಕ್ಬಿಟ್ಟಾಳ. ಅಯ್ಯೋ, ನನ್ ಮೇಲೆ ಬತ್ತೇನ ಅಯ್ಯವ್ವ, ಇದು ಇದೇನ್ ಗತಿ? ಏನ ಕಸ್ತೂರಿ ಕೀಲಿನೇ ಹಾಕ್ಬಿಟ್ಟಾಳೆ ಅವ್ವ, ನಾ ಏನ್ ಕೊಡಿಸ್ ಯವ್ವ, ನಾ ಏನ್ ಗತಿ ಮಾಡ್ಲಿ?
ಮತ್ತೆ ಹ್ಯಾಂಗ್ ಮಾಡೋದು? ನೀನೇ ತುಂಬಿ ಈಗ.
ಹ್ಯಾಂಗ್ ಮಾಡೋದ್ ಈಗ? ನನ್ ಮೇಲೆ ಮೇಲೆ ಬತ್ತೇನ್ ಹ್ಯಾಂಗ್ ಮಾಡ್ಬೇಕು? ಅಯ್ಯೋ ಕರ್ಮ, ಅಯ್ಯೋ ಆ ಹ್ಯಾಂಗ್ ಮಾಡ್ಬೇಕು? ಎಷ್ಟ್ ಹೇಳಿದ್ರು ಕೇಳಿಲ್ಲ ಲೇವ ನಾನ್ ಮತ್ ಮತ್ ಏನ್?
ಮಾಡ್ದೆ ಬಿಡು, ಮತ್ತೆ ಏನ್ ಎಲ್ಲಾರು ಕೂಡ್ತಾರ ಮಾಡ್ದೆ ಹಿಂಗ ಆತ ಯಾರಿಗಾರ ಗೊತ್ತ?
ಈಗ ಹೊಳೆ ಏನ ಹೇಳಬೇಡ.
ಅಲ್ಲ, ಯಾರಿಗೆ ಹಿಂಗ ಎಲ್ಲಾರ ಅನಾಹುತ ಹಿಂಗ್ ಮಾಡ್ತಿ ಯಾರಿಗೆ ನೋಡ್ ಅಲ್ಲ.
ರೊಕ್ಕಾರ ತಗೊಂಡ್ ಹೋಳಿ, ಈಗ ಮುಂದೆ ಹೆಂಗ್ ಮಾಡೋದು?
ನಡಿ ನಡಿ ಮೊದಲ ಹೋಗು ನಡಿ ಗುಡ್ಡದ ಮಲ್ಲಯ್ಯನ ಊರ್ ತುಂಬಾ ಸಾಲ ಮಾಡಿ ಕುತ್ಕೊಂಡು ಮಜಾ ನೋಡಿ, ಸೂಪರ್ ನಮ್ಮ ಜೋಡಿ four twenty family, four twenty family, four twenty family. ಬಡ್ಡಿಗೆ ಕೊಡ್ತಾರೆ ಸಾಲ, ದೊಡ್ಡದೈತಿ ನಮ್ಮ ಜಾಲ, ಹಿಡ್ಕೋರಿ ನಮ್ಮ ಬಾಲ, ಫೋರ್ ಟ್ವೆಂಟಿ ಫ್ಯಾಮಿಲಿ.
ಅಯ್ಯೋ ಅಪ್ಪು, ಎಂಥದ್ದು ನಿನ್ನ ಕಾರ್ ಗಾಡಿ ಇದು! ಅಬ್ಬಬ್ಬಬ್ಬಬ್ಬಬ್ಬ, ದೊಡ್ಡ ಸಾವ್ಕಾರ ಇದ್ದಂಗೆ ಅದಾನಪ್ಪ.
ಹಾಂ ಹಾಂ okay, you can manage that. ಹಾಂ, we're on the way, you can manage that. That's that's two crore matter, that's not ours, it's company matters.
ನಮ್ದು ಒಂದು ಆನೆ ಇದೆ.
Yes. ಹಾಂ, my father is pregnant. Okay, my father pregnant.
ಹಾಂ,
ಏನ್ ಮಾತಾಡ್ತೀವಿ?
ಹಾಂ, office meeting.
ಪ್ರೆಗ್ನೆಂಟಾ? ಹಾಂ
Okay. ಹಾಂ, it's nine month delivery. It okay. Nine month ಪ್ರ my father pregnant, it will eighteen month delivery is happen.
ನಮಸ್ಕಾರ
Okay.
ಬರ್ರಿ ನಡಿ ಸರ್, ಒಳಗೆ ನಮಸ್ಕಾರ. ನಡಿ ಒಳಗೆ. ಹಾಂ
ಇದು ಗಾಡಿ ಪಾರ್ಕ್ ಮಾಡಕ್ಕೆ ಜಾಗ ಇಲ್ಲ ಐತ್ರಿ.
ಸರ್, ಪಾರ್ಕಿಂಗ್ ಇಲ್ಲ ಸರ್.
ಹಂಗಾರೆ ಮನೆ ಮ್ಯಾಗ ಮಾಡ ಬನ್ರಿ.
ಏ ಹಂಗೆ ಹೆಂಗೆ ಸರ್, ಮ್ಯಾಗ ಹೆಂಗೆ ಮಾಡ್ತೀರಿ?
ಮ್ಯಾಗ ಆಗಲ್ಲಲ್ಲ.
ಹಾಂ ಸರ್,
ಹಂಗಾರೆ ನಾ ಪ ಗಾಡಿ ಪಾರ್ಕ್ ಮಾಡಿ ಬರ್ತೀನಿ ರೀ.
ಹಾಂ ಸರ್,
ಮಾಡ್ಸೈತಿ ಒಳಗೆ ಬರ್ತೀನಿ. ಜರ ಬಾಡಿಗೆ ನೋಡಿ ತಗೋರಿ ಜರ.
ಅಣ್ಣ ಎರಡು ಸಾವಿರ ರೂಪಾಯಿ ಕೊಡು ಅಣ್ಣ ಬಾಡಿಗೆ.
ಎರಡು ಸಾವಿರ ಭಾಳ ಆಕದ್ರಿ.
ಇಲ್ಲ ಅಣ್ಣ, ನಾ ಹೇಳೇ ಕರ್ಕೊಂಬಂದೀನಿ, ನೀವು ಭಾಳ ತಲೆ ತಿಂದಿರಿ, ಎಲ್ಲ ದಾರ್ಯಾಗ ಎಲ್ಲ ಕಾಡ್ಸ್ಕೊಂಬಂದಿರಿ, ಸುಮ್ಮನೆ ಎರಡು ಸಾವಿರ ಕೊಟ್ಬಿಡ್ರಿ ನಮ್ಗೆ.
ಇಲ್ಲ, ಸಾವಿರ ರೂಪಾಯಿ ತಗೋರಿ, ನಡೀತದೆ ಬೇಕಂದ್ರೆ.
ಏ ಎಲ್ಲಿ ಎರಡು ಸಾವಿರ ಸಾವಿರ ರೂಪಾಯಿ ಎರಡು ಸಾವಿರ ಕೊಡ್ರಿ.
ಏ ಇಲ್ಲ, ಸಾವಿರ ರೂಪಾಯಿ ನಡೀತದೆ ತಗೋರಿ. ಹಿಂಗೆ ಯಾಕೆ ಮಾಡ್ತೀನಿ?
ಏ ಅಣ್ಣ ಸುಮ್ಮನೆ ತಲೆ ತಿನ್ಬೇಡ ಅಣ್ಣ, ನಿನಗೆ ಏನು ಹೇಳತ್ತೀನಿ, ಎರಡು ಸಾವಿರ ಕೊಡೋದು ಹೇಳತ್ತೀನಿ ಇಲ್ಲ ನಿನಗೆ.
ಇಲ್ಲ ಅಣ್ಣ, ಕೊಡ್ತೀನಿ ತಡಿ. ಹಿಂಗೆ
ದಾರ್ಯಾಗ ಹತ್ತು ತಲೆ ತರ್ಬೋತ ತಲೆ ತಿರ್ಕೋತ ಬಂದಿರಿ.
ಇಲ್ಲ, ಆಯ್ತು ತಗೋ, ಕೊಡ್ತೀನಿ ತಗೋಣ. ತಗೋ, ಐನೂರು ರೂಪಾಯಿ ನಡೀತದೆ.
ಏ ಕಾರ್ ಹೋ ಮತ್ತೇನ ನೀ ಇನ್ನೇನು ಬಾಡಿಗೆನೇ ಬೇಡ ಅಣ್ಣ ನಿಂದು, ಎರಡು ಸಾವಿರ ಕೊಡಾಕ ಇದು ಮಾಡ್ತೀಯಪ್ಪ.
ಏ ಇಲ್ಲ ಇಲ್ಲ, ಆಯ್ತು ಆಯ್ತು ತಗೋರಿ ಅಣ್ಣ. ಹಂಗ್ಯಾಕೆ ಮಾಡಿ ಆಯ್ತು, ಇನ್ನೊಮ್ಮೆ ಬಾಡಿಗೆ ಹೇಳ್ತೀನಿ ನಾನು ನಮ್ಮದು. ಇಲ್ಲ ಇಲ್ಲ ಇಲ್ಲ, ತಗೋಣ. ಐದುನೂರು ರೂಪಾಯಿ ಎಕ್ಸ್ಟ್ರಾ ಇಟ್ಕೊಣ, ನೀನೇ ನಡೀತದೆ.
ಏ ಎಲ್ಲಿ ಐದುನೂರು ರೂಪಾಯಿ ಐತಿ ಬಾ ಇಲ್ಲಿ.
ಏ ಇಲ್ಲ ಇಲ್ಲ ಇಲ್ಲ, ತೊಗೊಂಡು ತೊಗೊಂಡು.
ಏ ಬಾರ ಮಣ್ಣು ಬಾ.
Okay sir. ಹಾಂ, our dog, ಹಾಂ sir, our dog also pregnant sir. ಹಾಂ, is road side attending some ನಾಯಿ ಗುದ್ದಿಂಗ್. ಹಾಂ, that's happen sir. ಹಾಂ,
ಬರ್ರಿ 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 ಸರ್, ಬರ್ರಿ.
it's a natural process sir, from nature it's happen sir. It's a dog's nature.
ನಡಿ ಸರ್, ನಡಿ
ಹಾಂ sir, we are we have to try next time. So we take uh, some power cats and uh, dogs. Uh, can we can make a cross breeding.
ನಡಿ ಸರ್, ಒಳಗೆ Sir. ನೀವು ಅವ್ರು ಡಾಗ್ ಡೆಲಿವರಿ ಮಾಡ್ಲತ್ತಾರ ನಡ್ರಿ.
We can make a lion sir. ಹಾಂ ಸರ್, ಹಾಂ ಸರ್, ನೆಕ್ಸ್ಟ್ ಹಾಂ ಸಿಸರಿಂಗ್ ಆಯ್ತು sir, cesarean sir, it's happen cesarean sir. Dog also cesarean. Okay sir. ಹಾಂ sir.
Sir ಅದು ಬಿಡ್ರಿ, ಕೋಟಿ ಗಟ್ಟಲೆ ಬಿಸ್ನೆಸ್ ಮಾಡ್ತಾನೆ ಹುಡುಗದು.
ಹೌದು ರೀ, ಬರ್ರಿ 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 ಸರ್, ನೀವು ಬರ್ರಿ
ನಮ್ ತೋರ್ಸ್ರಿ. ಏ ಬಾರ.
Sir, next time we have to try the dog and uh, dinosaur. Can we cross breed or we can make dog dinosaur sir?
ಬರ್ರಿ ಸರ್.
ಹೆಂಗ ಅನಿಸ್ರಿ ಅಣ್ಣ ನಿಮಗೆ ಮನಿ?
ಏ ಮನಿ ನನಗೆ ಹೋಗಿ ಅನ್ಸದ್ರಿ. ಚೆನ್ನಾಗಿ ಮನಿ ಹೆಂಗಿದೆ?
ಭಾರಿ ಐತ್ರಿ.
ಇವರು ಎರಡು ಮೂರು ಬೆಡ್ರೂಮ್ ಅದಾವು.
ಭಾರಿ.
ಅಣ್ಣಾರ ಅವ್ರು ಯಾರ್ರಿ?
ಹರೀಶ್ ರಮೇಶ್ ಅಂತೇಳಿ ನನ್ನ ಮಕ್ಕಳ್ರಿ. ಈಗ ನಾನು ಹೇಳ್ತೀನಿ.
ಇನ್ನ ಸಣ್ಣವ್ರು ಅದಾರಲ್ರಿ.
ಎರಡನೇದಾಕಿ ಈಕಿ ಮೊನ್ನೆದಾಕಿ ಹೋಗ್ಬಿಟ್ಲು.
ಅಣ್ಣಾರ ಸಮಾಧಾನ ಸಮಾಧಾನ, ಅಳಬೇಡ್ರಿ ಅಣ್ಣಾರ,
ದುಃಖ ಆಕ್ಕದ್ರಿ ರೀ, ಭಾಳ ಕಷ್ಟಪಟ್ಟಾರ್ರಿ ಇವ್ರು ಅಡಿಬೇಕಾದ್ರೆ.
ಅಳಬೇಡ್ರಿ ಅಳಬೇಡ್ರಿ ಅಣ್ಣಾರ. ಬಲ ಬಲ ಭಗವಂತಂದು.
ಹೋಲ್ ಬಿಡ್ರಿ. ಅಂದಂಗೆ ಮನಿ ಬಾಡಿಗೆ ಎಷ್ಟು?
ಅಣ್ಣಾರ ಬಾಡಿಗೆ ಐದು ಸಾವಿರ ರೂಪಾಯಿ ರೀ, ಇಪ್ಪತ್ತು ಸಾವಿರ ಡಿಪಾಸಿಟ್ ಮಾಡ್ಯಾವ್ರಿ.
ಹೌದ್ರಿ?
ಹಾಂ ಸರ್, ಸರ್ ಹಾಂ sir.
ಹ್ಞೂ ಆಯ್ತು ತಗೋರಿ.
Sir, I am also pregnant sir. ಹಾಂ ಸರ್,
ಅಡ್ವಾನ್ಸ್ ಕೊಡೋಕೇನ್ರಿ?
ಹಾಂ sir,
ಹಾಂ sir, five month scanning going sir. ಪಾಪು is three hundred gram.
ಎಷ್ಟು ಕೊಡ್ರಿ Advance?
ಇಪ್ಪತ್ತು ಸಾವಿರ ಮಾಡ್ಯಾರ ಅಣ್ಣ.
ಹಾಂ, ಫೋನ್ಪೇ ಮಾಡಿ, ಫೋನ್ಪೇ. ಹಾಂ ಹಾಂ ಸರ್.
ಮುಂಜಾನೆ ನಾಷ್ಟ ಏನು ಕೊಡ್ತೀರಿ, ಮಧ್ಯಾಹ್ನ ಊಟಕ್ಕೆ ಏನು ಕೊಡ್ತೀರಿ?
ಇದು ಮನಿಯಪ್ಪ, ಲಾಡ್ಜ್ ಅಲ್ಲ.
ಮನಿ ಅಲ್ಲ.
ಮನಿ ಬಾಡಿಗೆ ಬಂದೆ ಒಲೆ ಹುಚ್ಕೊಂಡಿ.
ಆಯ್ತು ಆಯ್ತು ಆಯ್ತು, ನಾನೇ ಮಾಡ್ಕೊತೀನಿ ನಾನೇ ಮಾಡ್ಕೊತೀನಿ.
ಬರ್ತೀನಿ ಅಣ್ಣಾರ, ನಮಸ್ಕಾರ ರೀ. ನಮಗೂ ನಿಮ್ಮಂಥವ್ರು ಸಿಕ್ಕಿದ್ದು ಭಾಳ ಪುಣ್ಯ ಬಂದೈತಿ.
ಏ ನಮಗೆ ಭಾಳ ಐತ್ರಿ.
ಹಾಂ ಬಾ ಲಕ್ಷ್ಮೀ, ನಮ್ಮನ್ನು ಬಿಟ್ಟು ಹೋಗ್ಬೇಡವ. ಅಣ್ಣಾರ ತಿಂಗಳ ತಿಂಗಳ ಬಾಡಿಗೆ ಒಂದು ಮರಿಬೇಡ್ರಿ, ತಪ್ಪದೆ ಹಾಕ್ರಿ.
ಯಾರು ಅಡ್ವಾನ್ಸ್ ಹಾಕ್ತೀನಿ ಹೋರಿ, ಫೋನ್ ಪೇ ಮಾಡ್ತೀನಿ ಹೋರಿ.
ಯಪ್ಪ ದೇವ್ರ ದೇವ್ರ ಇಂದ ಎಂಥವ್ರು ಈ ಭೂಮಿ ಮ್ಯಾಗ ಇದ್ದಿದ್ದಕ್ಕೆ ಮಳಿ ಬೆಳೆ ಆಗೋದು.
ಹೋರಿ ಹಾಂ, ನಿಮ್ಮದು ನಾ ಕಟ್ತೇವೆ ಬೇಕಾದ್ರೆ ಹೋರಿ. ಹಾಂ ಹೌದು ಹೌದು ಹೌದು.
ಪುಣ್ಯ ಬರ್ರಿ ಅಣ್ಣಾರ, ಬರ್ತೀನಿ ರೀ.
ಹಾಂ ಹೋಗ್ರಿ.
ಕರೆಂಟ್ ಬಿಲ್ಲ, ನೀರಿನ ಬಿಲ್ಲ, ಬಾಡಿಗೆ ಒಂದೊಂದು ದಿನ ಮುಂದೆ ಕಟ್ಟಿ ಬಿಡ್ರಿ.
ನಿಮ್ಮ ಬಿಲ್ಲು ನಾನೇ ಕಟ್ತೀನಿ ಹೋರಿ. ಆಯ್ತಿಲ್ಲ, ಫೋನ್ ಪೇ ಮಾಡಿಬಿಡ್ತೀನಿ ರೀ.
ಯಪ್ಪ ಭಗವಂತ.
ಹಾಂ, ಒಂದು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡ್ತೀನಿ ಹೋಗ್ಬಿಡ್ರಿ.